ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಿಗೆ ಮತದಾನ, ಬಿಸಿಲಿನ ನಡುವೆನೂ ಜನರಿಂದ ಹಕ್ಕು ಚಲಾವಣೆ. ಉಳಿದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ನಾಯಕರಿಂದ ಭರ್ಜರಿ ಕ್ಯಾಂಪೇನ್, ಆರೋಪ ಪ್ರತ್ಯಾರೋಪ. ಇವು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರಚಾರದಲ್ಲಿ ಭಾಗಿಯಾಗಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೆ ಮುಸ್ಲಿಮರನ್ನೇ ಗುರಿಯಾಗಿಸಿ Karnataka ದಲ್ಲಿ ಕಾಂಗ್ರೆಸ್ ಒಬಿಸಿ ಮೀಸಲಾತಿಯನ್ನ ಕಿತ್ತು ಮುಸ್ಲಿಮರಿಗೆ ನೀಡಿದೆ ಅನ್ನೋ ಹೇಳಿಕೆ ಚರ್ಚೆಯನ್ನ ಹುಟ್ಟುಹಾಕಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ದೇಶದಲ್ಲಿ ಎರಡನೇ ಹಂತದ ಮತದಾನ, ರಾಜ್ಯದಲ್ಲಿ ಮೊದಲ ಹಂತದ ಮತದಾನ. ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ನಿನ್ನೆ ಮತದಾನ ನಡೆಯಿತು. ಬಹುತೇಕ ಶಾಂತಿಯುತವಾಗಿ ಮತದಾನ ಮುಕ್ತಾಯ ಆಗಿದ್ದು, ಹದಿನಾಲ್ಕು ಕ್ಷೇತ್ರಗಳಲ್ಲಿ ಒಟ್ಟು ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಎರಡು ಮೂರರಷ್ಟು ಮತ ಪ್ರಮಾಣ ದಾಖಲಾಗಿದೆ. ಇದು ಕಳೆದ ಬಾರಿಗೆ ಹೋಲಿಕೆ ಮಾಡಿಕೊಂಡ್ರೆ ಕೊಂಚ ಹೆಚ್ಚು. ಮಂಡ್ಯದ ಜನ ತಮ್ಮ ಹಕ್ಕು ಚಲಾವಣೆಯಲ್ಲಿ ಮುಂದಿದ್ರೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಮತದಾರರು ಅತ್ಯಂತ ಹಿಂದುಳಿದಿದ್ದಾರೆ. ಮಂಡ್ಯದಲ್ಲಿ ಶೇಕಡ ಎಂಬತ್ತೊಂದು ಪಾಯಿಂಟ್ ನಾಲ್ಕು ಎಂಟರಷ್ಟು ಮತ ಪ್ರಮಾಣ ದಾಖಲಾದರೆ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಶೇಕಡ ಐವತ್ತೆರಡು ಪಾಯಿಂಟ್ ಎಂಟು ಒಂದರಷ್ಟು ಮತದಾನ ಪ್ರಮಾಣ ದಾಖಲಾಗಿದೆ. ಇನ್ನು ಬೆಂಗಳೂರು ನಗರದ ಜನ ಮತದಾನದಲ್ಲಿ ಆಸಕ್ತಿ ತೋರೋದಿಲ್ಲ, ಅವರದ್ದೇನಿದ್ರು ಮನೇಲಿ ಕುಳಿತು ಮಾತಾಡೋ ಚಾಳಿ ಅನ್ನೋದು ಮತ್ತೊಮ್ಮೆ ಸಾಬೀತಾಯ್ತು. ಬೆಂಗಳೂರು ಉತ್ತರದಲ್ಲಿ ಐವತ್ನಾಲ್ಕು ಪಾಯಿಂಟ್ ನಾಲ್ಕು ಎರಡರಷ್ಟು ಮತ ಪ್ರಮಾಣ, ಬೆಂಗಳೂರು ದಕ್ಷಿಣದಲ್ಲಿ ಶೇಕಡ ಐವತ್ಮೂರು ಪಾಯಿಂಟ್ ಒಂದು ಐದರಷ್ಟು ಮತದಾನ ದಾಖಲಾಗಿ, ಇವರ ಗಾಳಿ ಬೆಂಗಳೂರು ಗ್ರಾಮಾಂತರಕ್ಕೂ ಸ್ವಲ್ಪ ಬೀಸಿ ಅಲ್ಲಿ ಶೇಕಡ ಅರವತ್ತೇಳು ಪಾಯಿಂಟ್ ಎರಡು ಒಂಬತ್ತರಷ್ಟು ಮತ ಪ್ರಮಾಣ ದಾಖಲಾಗಿದೆ. ಕಳೆದ ಬಾರಿಗಿಂತ ಈ ಬಾರಿ ಈ ಹದಿನಾಲ್ಕು ಕ್ಷೇತ್ರಗಳಿಗೆ ಕೊಂಚ ಹೆಚ್ಚಿನ ಮತದಾನ ಆಗಿದೆ. ಕಳೆದ ಬಾರಿ ಶೇಕಡ ಅರವತ್ತೆಂಟು ಪಾಯಿಂಟ್ ಒಂಬತ್ತು ಆರರಷ್ಟು ಮತದಾನ ಆಗಿತ್ತು. ಕೆಲವು ಕಡೆ ಮತಯಂತ್ರದಲ್ಲಿ ದೋಷ, ಮತದಾರರ ಹೆಸರು ನಾಪತ್ತೆ ಆಗಿದ್ದು, ಮತಗಟ್ಟೆ ಮೇಲೆ ಧ್ವಂಸ ಮಾಡಿದ್ದು, ಅಂದ್ರೆ ಮತಗಟ್ಟೆ ಮೇಲೆ ದಾಳಿ ನಡೆಸಿದ್ದು, ಒಬ್ಬರ ಹೆಸರಲ್ಲಿ ಮತ್ತೊಬ್ಬರು ಮತ ಚಲಾವಣೆ ಮಾಡಿದ್ದು, ಹಣ ಹಂಚಿದ್ದು, ಮತದಾನ ಬಹಿಷ್ಕಾರ ಮಾಡಿದ್ದು, ಈ ತರದ ಘಟನೆಗಳು ಅಲ್ಲಲ್ಲಿ ವರದಿಯಾಯಿತು. ಉಳಿದಂತೆ ಬಹುತೇಕ ಶಾಂತಿಯುತವಾಗಿ ಮತದಾನ ಮುಗಿದಿದೆ. ಹದಿನಾಲ್ಕು ಕ್ಷೇತ್ರಗಳ ಇನ್ನೂರ ನಲವತ್ತೇಳು ಅಭ್ಯರ್ಥಿಗಳ ಭವಿಷ್ಯ ಮತಯಂತ್ರದಲ್ಲಿ ಭದ್ರವಾಗಿದೆ. ಸದ್ಯಕ್ಕೆ ರಿಲ್ಯಾಕ್ಸ್ ಮೂಡ್ನಲ್ಲಿರೋ ಅವರ ಭವಿಷ್ಯ ಜೂನ್ ನಾಲ್ಕಕ್ಕೆ ಹೊರಬೀಳುತ್ತೆ. ಹಲವು ಪ್ರಕರಣಗಳು ಕೂಡ ಈ ಸಂದರ್ಭದಲ್ಲಿ ದಾಖಲಾಗಿದೆ. ಆಯೋಗ ಕೆಲವು ಅಭ್ಯರ್ಥಿಗಳ ವಿರುದ್ಧವೂ ಪ್ರಕರಣವನ್ನು ದಾಖಲು ಮಾಡಿದೆ. ಪ್ರಮುಖವಾಗಿ ಚಿಕ್ಕಬಳ್ಳಾಪುರ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಸೇರಿದ ನಾಲ್ಕು ಪಾಯಿಂಟ್ ಎಂಟು ಕೋಟಿ ರೂಪಾಯಿಯನ್ನ ವಶಪಡಿಸಿಕೊಳ್ಳಲಾಗಿದ್ದು ಪ್ರಕರಣ ದಾಖಲಾಗಿದೆ. ಇನ್ನು ಧರ್ಮದ ಆಧಾರದಲ್ಲಿ ಮತ ಕೇಳಿದ್ದಕ್ಕೆ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ತೇಜಸ್ವಿ ಸೂರ್ಯ ವಿರುದ್ಧವೂ ಆಯೋಗ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದೆ. ಮೊದಲ ಹಂತದ ಮತದಾನ ಮುಗಿದಿದ್ರು ಎರಡನೇ ಹಂತದ ಮತದಾನ ಬಾಕಿ ಇದೆ. ಇರೋದು ಕೆಲವೇ ದಿನಗಳು. ಹಾಗಾಗಿ ರಾಜಕೀಯ ನಾಯಕರು ಮೈ ಮರೆಯದೆ ಉಳಿದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಭರ್ಜರಿ ಪ್ರಚಾರವನ್ನೇ ನಡೆಸಿದ್ದಾರೆ. ಬಿಸಿಲಿನ ಝಳ ಅವರ ಉತ್ಸಾಹಕ್ಕೆ ಕೊಂಚ ತೊಂದರೆ ಕೊಡ್ತಿದೆ.
ಆಡಳಿತಾರೂಢ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ನೇರ ಹಣಾಹಣಿ ಈ ಹದಿನಾಲ್ಕು ಕ್ಷೇತ್ರಗಳಲ್ಲಿದೆ. ಜೆಡಿಎಸ್ ಪಾಲಿನ ಮೂರು ಕ್ಷೇತ್ರಗಳಲ್ಲಿ ಈಗಾಗಲೇ ಮತದಾನ ಮುಗ್ದಿರೋದ್ರಿಂದ ಅದು ಪೂರ್ಣವಾಗಿ ರಿಲ್ಯಾಕ್ಸ್ ಮೂಡ್ನಲ್ಲಿದೆ. ಪ್ರಮುಖವಾಗಿ ಜಾಹೀರಾತು ಮೂಲಕ ಗಮನ ಸೆಳೆದಿರುವ ಪಕ್ಷಗಳ ಈ ತಂತ್ರಗಾರಿಕೆ ಜನರನ್ನು ತಲುಪಿದೆ. ಅದರಲ್ಲೂ ಕಾಂಗ್ರೆಸ್ ಚೊಂಬಿನ ಜಾಹೀರಾತನ್ನ ಬರೀ ಅಷ್ಟಕ್ಕೇ ಸೀಮಿತಗೊಳಿಸದೆ ಹೋದಲ್ಲಿ ಬಂದಲ್ಲಿ ಚೊಂಬ್ ಹಿಡ್ಕೊಂಡೇ ಪ್ರಚಾರ ಮಾಡ್ತಿದೆ. ನಿನ್ನೆ ರಾಜ್ಯಕ್ಕೆ ಬಂದಿದ್ದಂತ ರಾಹುಲ್ ಗಾಂಧಿ ಅವರು ಕೂಡ ಚೊಂಬನ್ನೇ ತೋರಿಸಿ ಮೋದಿ karnataka ಕ್ಕೆ ಕೊಟ್ಟಿದ್ದು ಇದನ್ನೇ ಅಂತ ವ್ಯಂಗ್ಯ ಆಡಿದ್ರು. ಬಿಜೆಪಿ ಕೂಡ ಪ್ರಚಾರದಲ್ಲಿ ಹಿಂದೆ ಬೀಳದೆ ಚಿಪ್ಪಿನ ಜಾಹೀರಾತನ್ನ ಕೊಟ್ಟಿದೆ. ಕಾಂಗ್ರೆಸ್ ವಿರುದ್ಧ ಮುಸ್ಲಿಂ ತುಷ್ಟೀಕರಣ ವಿಚಾರವನ್ನೇ ಮುಂದು ಮಾಡಿ ಧರ್ಮದ ಆಧಾರದಲ್ಲಿ ಪ್ರಚಾರವನ್ನ ನಡೆಸ್ತಾ ಇದೆ. ಚುನಾವಣೆ ಹೊತ್ತಲ್ಲೇ ನಡೆದ ನೇಹಾ ಕೊಲೆ ಪ್ರಕರಣ ಧರ್ಮದ ಆಯಾಮ ಪಡೆದು ಬಿಜೆಪಿ ಲವ್ ಜಿಹಾದ್ ಮಾಡ್ತಿರುವುದನ್ನ ಗಮನಿಸಿದ ಸಿಎಂ ನೇಹಾ ತಂದೆಗೆ ಕರೆ ಮಾಡಿ ಮಾತಾಡಿದ್ದಲ್ಲದೆ ಅವ್ರ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿದ್ರು. ಅವರ ಬೇಡಿಕೆಯಂತೆ ಅವರ ಮನೆಗೆ ರಾಜ್ಯ ಸರ್ಕಾರ ಭದ್ರತೆಯನ್ನು ಒದಗಿಸಿದೆ. ಈ ಹತ್ಯೆಯನ್ನ ಸಂಪೂರ್ಣವಾಗಿ ರಾಜಕೀಯಗೊಳಿಸೋಕೆ ಶತಪ್ರಯತ್ನ ನಡೆಸಿದ ಪ್ರಹ್ಲಾದ್ ಜೋಶಿ ಹತ್ಯೆ ಮಾಡಿದ ಫಯಾಜ್ ನೇಹಾಳನ್ನ ತನ್ನ ಧರ್ಮಕ್ಕೆ ಮತಾಂತರ ಮಾಡೋಕೆ ಪ್ರಯತ್ನ ಮಾಡಿದ್ದ, ಈ ಬಗ್ಗೆ ನೇಹಾ ತಂದೆ ಹೇಳಿದ್ದಾರೆ ಅಂತ ಸುಳ್ಳು ಹೇಳಿದ್ರು. ಆದ್ರೆ ನೇಹಾ ತಂದೆ ಮಾಧ್ಯಮಗಳಿಗೆ ಕೊಟ್ಟಿರೋ ಸಂದರ್ಶನದಲ್ಲಿ ಆತ ನಿಮ್ ಮಗಳನ್ನ ನಾನ್ ಮದ್ವೆ ಆಗ್ತೀನಿ, ನಿಮ್ ಧರ್ಮಕ್ಕೆ ಮತಾಂತರ ಆಗ್ತೀನಿ ಅಂತ ತಿಳಿಸಿದ್ದ, ಆದ್ರೆ ನಾನವರಿಗೆ ಬುದ್ಧಿ ಹೇಳಿದ್ದಾಗಿ ಹೇಳಿದ್ದಾರೆ. ಇದೆಲ್ಲದರ ನಡುವೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಮತದಾರರ ಮೇಲೆ ಪರಿಣಾಮ ಬೀರಿರೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಆದ್ರೆ ಈ ಚುನಾವಣೆಯಲ್ಲಿ ಅದು ಮತವಾಗಿ ಬದಲಾಗತ್ತಾ ಅನ್ನೋದು ಸದ್ಯಕ್ಕೆ ಪ್ರಶ್ನೆಯಾಗಿ ಉಳಿದಿದೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಪ್ರಚಾರದ ಸಂದರ್ಭ ಮುಸ್ಲಿಂ ಸಮುದಾಯವನ್ನೇ ಗುರಿಯಾಗಿಸಿ ಮತಯಾಚನೆ ಮಾಡ್ತಿದ್ದಾರೆ. ಕಾಂಗ್ರೆಸ್ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ನಿಮ್ ಮಾಂಗಲ್ಯವನ್ನು ಬಿಡೋದಿಲ್ಲ ಅಂತ ರಾಜಸ್ಥಾನದಲ್ಲಿ ಹತಾಶೆಯ ಭಾಷಣ ಮಾಡಿದ್ದಾರೆ. ಪ್ರಧಾನಿ ಹುದ್ದೆಯ ಘನತೆಯನ್ನೂ ಮರೆತು ದಾರಿ ಹೋಕರಂತೆ ಮೋದಿ ಭಾಷಣ ಇತ್ತು. ಹೆಚ್ಚು ಮಕ್ಕಳನ್ನ ಹೊಂದಿರೋರು ಅಂತ ನೇರವಾಗಿ ಒಂದು ಸಮುದಾಯವನ್ನ ಟೀಕೆ ಮಾಡಿದ್ರು. ಇದರ ವಿರುದ್ಧ ಸಾವಿರಾರು ದೂರುಗಳು ಚುನಾವಣಾ ಆಯೋಗಕ್ಕೆ ದಾಖಲಾದ್ರೂ ಆಯೋಗ ಬೆನ್ನು ಮೂಳೆ ಇಲ್ಲದೆ ಕೂತಿದೆ. ತನ್ನದೇ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಆದ್ರೂ ಅದರ ಬಗ್ಗೆ ಮೌನವಾಗಿದೆ. ಇಷ್ಟಕ್ಕೆ ಮುಗಿಸದ ನರೇಂದ್ರ ಮೋದಿ ಅವರು ಮಧ್ಯಪ್ರದೇಶದಲ್ಲಿ ಭಾಷಣ ಮಾಡುವಾಗ karnataka ದಲ್ಲಿ ಕಾಂಗ್ರೆಸ್ ಒಬಿಸಿ ಮೀಸಲಾತಿಯನ್ನ ಮುಸ್ಲಿಮರಿಗೆ ಹಂಚಿದೆ, ಮತ್ತೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ಒಬಿಸಿ ಮೀಸಲಾತಿಯನ್ನ ಪೂರ್ಣವಾಗಿ ಅವರಿಗೆ ಹಂಚ್ತಾರೆ ಅಂತ ಭಾಷಣ ಮಾಡಿದ್ರು. ಇದಕ್ಕವರು ಬಳಸಿದ್ದು ರಾಷ್ಟ್ರೀಯ ಹಿಂದುಳಿದ ಆಯೋಗದ ಅಧ್ಯಕ್ಷರು ಕೊಟ್ಟ ಒಂದು ಪತ್ರಿಕಾ ಹೇಳಿಕೆಯನ್ನ. ಒಬಿಸಿ ಕೆಟಗರಿಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯನ್ನ ಕಲ್ಪಿಸಲಾಗಿದೆ, ಇದರಿಂದ ಒಬಿಸಿಗಳಿಗೆ ಅನ್ಯಾಯ ಆಗ್ತಿದೆ ಅನ್ನೋದು ಅವರ ಹೇಳಿಕೆಯ ಸಾರಾಂಶ. ಮೋದಿ ಅವರ ಹೇಳಿಕೆಗೆ ರಾಜ್ಯದ ಕಾಂಗ್ರೆಸ್ ತೀವ್ರ ವಿರೋಧ ವ್ಯಕ್ತಪಡಿಸಿತು. ನರೇಂದ್ರ ಮೋದಿ ಅವರು ಹಸಿ ಹಸಿ ಸುಳ್ಳು ಹೇಳ್ತಿದ್ದಾರೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆ ಕೊಟ್ಟರು. ರಾಜ್ಯದಲ್ಲಿ ನ್ಯಾಯಮೂರ್ತಿ ಚಿನ್ನಪ್ಪರೆಡ್ಡಿ ಆಯೋಗದ ಶಿಫಾರಸಿನ ಅನ್ವಯ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ಮುಸ್ಲಿಮರನ್ನ ಹಿಂದುಳಿದ ವರ್ಗದ ಪಟ್ಟಿಗೆ ಸೇರಿಸಲಾಗಿದೆ. ಇದಾಗಿತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಆಗ್ಲೇ ಇದರ ವಿರುದ್ಧ ಕೋರ್ಟ್ಗೆ ಹೋಗಲಾಗಿತ್ತಾದ್ರೂ karnataka ದ ಉಚ್ಚ ನ್ಯಾಯಾಲಯ ಈ ತೀರ್ಮಾನವನ್ನ ಎತ್ತಿ ಹಿಡಿದಿತ್ತು. ಸುಪ್ರೀಂ ಕೋರ್ಟ್ ಕೂಡ ತನ್ನ ಅನೇಕ ತೀರ್ಪುಗಳಲ್ಲಿ ಮೀಸಲಾತಿಯನ್ನ ಕೊಡುವ ಸಂದರ್ಭದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದಿರುವಿಕೆ ಮುಖ್ಯವಾಗಬೇಕೇ ಹೊರತು ಧರ್ಮವಲ್ಲ ಅಂತ ಹೇಳಿದೆ.
ಧರ್ಮದ ಕಾರಣಕ್ಕಾಗಿ ಅವರು ಮೀಸಲಾತಿಯಿಂದ ವಂಚಿತವಾಗಬಾರದು ಅಂತಾನು ಸುಪ್ರೀಂ ಕೋರ್ಟ್ ತನ್ನ ತೀರ್ಪುಗಳಲ್ಲಿ ಹೇಳಿದೆ. ಇದೆಲ್ಲ ಮೀರಿ ಈ ಮೀಸಲಾತಿ ಜಾರಿಗೆ ಬಂದು ಮೂವತ್ತು ವರ್ಷ ಆಗಿದೆ. ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಎಂಟರವರೆಗೆ ಟ್ವೆಂಟಿ ಟ್ವೆಂಟಿ ಸರ್ಕಾರ ಬಿಜೆಪಿಯದ್ದಿತ್ತು. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿಮೂರರವರೆಗೆ ಬಿಜೆಪಿ ಅಧಿಕಾರವೇ ಸಂಪೂರ್ಣವಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅವಧಿಗೆ ಬಿಜೆಪಿ ಅಧಿಕಾರನೇ ಇತ್ತು. ಆಗ್ಯಾಕೆ ಇದರ ಬಗ್ಗೆ ಧ್ವನಿ ಎತ್ತಿಲ್ಲ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಕಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆ ಎದುರಿಸೋಕೆ ಕೊನೆ ಕ್ಷಣದಲ್ಲಿ ಬೊಮ್ಮಾಯಿ ಅವರು ಮುಸ್ಲಿಮರ ಶೇಕಡ ನಾಲ್ಕರ ಮೀಸಲಾತಿಯನ್ನ ಒಕ್ಕಲಿಗರು ಮತ್ತು ಲಿಂಗಾಯತರಿಗೆ ಹಂಚಿದ್ರು. ಆದ್ರೆ ಇದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಹಿನ್ನಡೆಯಾಗಿ ಇದೇ ಬೊಮ್ಮಾಯಿ ಸರ್ಕಾರ ಈಗಿರೋ ಮೀಸಲಾತಿಯನ್ನೇ ಮುಂದುವರಿಸ್ತೀವಿ ಅಂತ ಕೋರ್ಟ್ಗೆ ತಿಳಿಸಿದೆ. ಇದೆಲ್ಲವೂ ಗೊತ್ತಿಲ್ಲದೆ ಮೋದಿ ಮಾತಾಡಿದ್ರ ಅಥವಾ ಸುಳ್ಳು ಹೇಳಿದ್ರ? ಸಂವಿಧಾನದ ವಿರುದ್ಧವಾಗಿ ಕಾಂಗ್ರೆಸ್ ನಡೆದುಕೊಂಡಿದೆ, ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದೆ ಅಂತ ನರೇಂದ್ರ ಮೋದಿ ಹೇಳ್ತಾರೆ. ಮೀಸಲಾತಿ ಏನಾದ್ರೂ ನಿಜವಾಗಿ ಸಿಗಬೇಕಾಗಿದ್ರೆ ಅದು ನನ್ನ ದಲಿತ ಸೋದರ ಸೋದರಿಯರಿಗೆ, ಆದಿವಾಸಿ ಸೋದರ ಸೋದರಿಯರಿಗೆ ಮಾತ್ರ ಅಂತಾರೆ. ಆದ್ರೆ ಇದೇ ಮೋದಿ ಸರ್ಕಾರ ಯಾವ ಕುಲಶಾಸ್ತ್ರದ ಅಧ್ಯಯನವೂ ಇಲ್ಲದೆ, ಸಂಸತ್ತಿನಲ್ಲಿ ಒಂದು ಚರ್ಚೆಯನ್ನೂ ಮಾಡದೆ ಶೇಕಡ ಹತ್ತರಷ್ಟು ಮೀಸಲಾತಿಯನ್ನ ಇ ಡಬ್ಲ್ಯೂ ಎಸ್ಗೆ ಸುಗ್ರೀವಾಜ್ಞೆ ಮೂಲಕ ಕೊಟ್ಟಿದೆ. ಆಗ ಅವರಿಗೆ ಸಂವಿಧಾನ ಆಗ್ಲಿ, ಅಂಬೇಡ್ಕರ್ ಆಗ್ಲಿ, ದಲಿತರಾಗ್ಲಿ, ಆದಿವಾಸಿಗಳಾಗ್ಲಿ ನೆನಪಾಗ್ಲಿಲ್ವಾ ಅಂತ. ಎಂತ ಹಿಪಾಕ್ರಸಿ ನಿಮ್ದು. ಮೊದಲ ಹಂತದ ಮತದಾನ ಆದ ನಂತರ ನರೇಂದ್ರ ಮೋದಿ ಅವರ ಮಾತಿನ ವರಸೆನೇ ಬದಲಾಗಿದೆ. ಅಲ್ಲಿ ಸೋಲಿನ ಭೀತಿ ಕಾಣತ್ತೆ, ಹತಾಶೆ ಕಾಣಿಸತ್ತೆ, ಅಧಿಕಾರ ಕಳೆದುಕೊಳ್ಳುವ ಭೀತಿಯಂತೂ ಕಾಣಿಸೇ ಕಾಣಿಸುತ್ತೆ. ಇದೆಲ್ಲವೂ ಧರ್ಮಾಧಾರಿತವಾಗಿ ಮತ ಕೇಳುವ ಮಟ್ಟಕ್ಕೆ ಹೋಗಿ ನಿಂತಿದೆ. ಮಹಿಳೆಯರ ಭಾವನಾತ್ಮಕ ವಿಚಾರ ತಾಳಿಯನ್ನು ಅವರು ಕೊನೆಗೆ ಬಿಟ್ಟಿಲ್ಲ. ಇಷ್ಟು ಕೆಳಮಟ್ಟಕ್ಕೆ ಪ್ರಧಾನಿಯೊಬ್ರು ಇಳಿಬಾರ್ದಾಗಿತ್ತು. ಅವರನ್ನ ತಡೆಯುವ ಕೆಲಸವನ್ನಾದ್ರೂ ಚುನಾವಣಾ ಆಯೋಗ ಮಾಡಬೇಕಾಗಿತ್ತು. ಈ ನಡುವೆ ಇವಿಎಂ ಮತ ಎಣಿಕೆ ಜೊತೆ ಸಂಪೂರ್ಣ ವಿವಿಪ್ಯಾಟ್ ಚೀಟಿ ಎಣಿಸಬೇಕು ಅಂತ ಕೋರಿ ಸಲ್ಲಿಸಲಾಗಿದ್ದ ಎಲ್ಲಾ ಅರ್ಜಿಗಳನ್ನ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ವಜಾ ಮಾಡಿದೆ. ಈಗಿರುವ ಶೇಕಡ ಐದರಷ್ಟು ಎಣಿಕೆ ಮಾತ್ರ ಆಗತ್ತೆ. ಒಂದ್ ವೇಳೆ ಏನಾದ್ರೂ ಅಭ್ಯರ್ಥಿ ಅನುಮಾನ ವ್ಯಕ್ತಪಡಿಸಿದ್ರೆ ಪೂರ್ಣ ಎಣಿಕೆ ಮಾಡುವ ಅವಕಾಶ ನೀಡಿ ಅದಕ್ಕೆ ತಗುಲುವ ವೆಚ್ಚವನ್ನ ಅವರೇ ಭರಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಒಟ್ಟಾರೆ ಇನ್ನೂ ಐದು ಹಂತದಲ್ಲಿ ದೇಶದಲ್ಲಿ ಮತದಾನ ನಡೆಯಲಿದ್ದು ಭವಿಷ್ಯ ಜೂನ್ ನಾಲ್ಕಕ್ಕೆ ಹೊರಬೀಳಲಿದೆ. ಅಲ್ಲಿವರೆಗೆ ಮತ್ತೆಷ್ಟು ದ್ವೇಷ ಭಾಷಣ ಪ್ರಧಾನಿಯವರ ಬಾಯಿಂದ ಬರಬೇಕೋ ಗೊತ್ತಿಲ್ಲ. ಇವಿಷ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಈ ವಾರದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.